ಏನು ಮಂಡ್ಯ ನಗರಸಭೆ ಎದುರುಗಡೆ ಇರ್ತಕ್ಕಂಥ ಪಾರ್ಕು ಬಹಳ ಇತಿಹಾಸವುಳ್ಳ ಪಾರ್ಕು. ಏನು ಚೆಲುವಯ್ಯ ಪಾರ್ಕ್ ಆಯಿತು, ಗಾಂಧಿ ಪಾರ್ಕ್ ಆಯಿತು, ಸಿಲ್ವರ್ ಜುಬ್ಲಿ ಪಾರ್ಕ್ ಆಯಿತು, ಇನ್ನಿತರ ಎಲ್ಲ ಪಾರ್ಕ್ಗಳ ಹೆಸರುಗಳನ್ನ ಹೇಳ್ತಕ್ಕಂಥ ಮಂಡ್ಯ ನಗರಸಭೆ ನರ್ಮ್ ಯೋಜನೆ ಅಡಿಯಲ್ಲಿ ಹಲವಾರು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದ ಯೋಜನೆ ಅಡಿಯಲ್ಲಿ ಈ ಪಾರ್ಕ್ಗೆ ಉದ್ಯಾನವನವನ್ನು ಮಾಡಲಿಕ್ಕೆ ಅಂತೇಳಿ, ಪಾರ್ಕು ಸಾರ್ವಜನಿಕರ ಬಳಕೆಗೆ ಹಾಕಬೇಕು ಅಂತೇಳಿ ಸಾಕಷ್ಟು ಹಣವನ್ನು ನೀಡಿದ್ರು ಕೂಡ ಅದು ಹಣ ಎಲ್ಲೋಯ್ತು, ಜೊತೆಗೆ ಅದು ಕಾಮಗಾರಿಗಳೇನಾದೋ, ಈ ತಂತಿ ಬೇಲಿಯನ್ನು ಮುರಿದಾಕಿ ಪಾರ್ಕಿಂಗ್ ಆಗುವಂಥ ವ್ಯವಸ್ಥೆಯೊಳಗೆ ಈ ಬಂದಿದೆ ಅಂದರೆ ಈ ಪಾರ್ಕ್ನ ಅಧೋಗತಿಯನ್ನು ನಗರಸಭಾ ಸದಸ್ಯರುಗಳು ಮತ್ತು ನಗರಸಭಾ ಅಧಿಕಾರಿಗಳೇ ಇದಕ್ಕೆ ನೇರ ಹೊಣೆ ಆಗ್ತಾರೆ. ಯಾಕೆಂದರೆ ಇವತ್ತು ನಗರಸಭೆಯಲ್ಲಿ ಎದುರುಗಡೆ ಇರ್ತಕ್ಕಂಥ ಪಾರ್ಕ್ನ ನೀವು ರಕ್ಷಣೆ ಮಾಡೋಕ್ಕಾಗಲಿಲ್ಲ ಅಂದಮೇಲೆ ಇನ್ನು ಎಲ್ಲೋ ಬೇರೆ ಬೇರೆ ಕಡೆ ಬೇರೆ ಬೇರೆ ಏರಿಯಾಗಳಲ್ಲಿ ಇರ್ತಕ್ಕಂಥ ಪಾರ್ಕ್ನ ಯಾವ ಥರ ಉದ್ಧಾರ ಮಾಡ್ತಾರೆ ಅಂತಕ್ಕಂಥದ್ದು ಸಾರ್ವಜನಿಕರು ಪ್ರಶ್ನೆ ಮಾಡಬೇಕಾದಂಥ ಪರಿಸ್ಥಿತಿಯಾಗಿದೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಹಲವಾರು ಬಾರಿ ಪಾರ್ಕ್ಗಳ ಉದ್ಯಾನವನವನ್ನು ಉಳಿಸಿ ಪಾರ್ಕ್ನ ಬೆಳೆಸಿ ಅಂತಕ್ಕಂಥ ಯೋಜನೆಯಡಿಯಲ್ಲಿ ಹಲವಾರು ಸಾರಿ ಪ್ರತಿಭಟನೆ ಮಾಡಿ ಮನವಿ ಸಲ್ಲಿಸಿದ್ವಿ. ಸಾ ಸುಮಾರು ವರ್ಷಗಳು ಇಲ್ಲಿ ಟೆಂಟ್ಗಳು ಹಾಕಿ ಹೋರಾಟವನ್ನು ಮಾಡೋದಾಗಿದೆ. ಅವೆಲ್ಲವೂ ಆದರೂ ಕೂಡ ಇವತ್ತು ಇಲ್ಲಿ ಮುಖ್ಯ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಪಾರ್ಕ್ ಅಧೋಗತಿಯಾಗಿದೆ. ಇದನ್ನು ಸರಿಪಡಿಸ್ಬೇಕು. ಸರಿಪಡಿಸಲಿಲ್ಲ ಅಂದರೆ ಮಂಡ್ಯ ನಗರಾದ್ಯಂತ ಇರ್ತಕ್ಕಂಥ ಎಲ್ಲ ಪಾರ್ಕ್ಗಳನ್ನ ಸರಿಪಡಿಸಿದ್ರೆ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಈ ಮೂಲಕ ನಗರಸಭೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಏನು ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ನಗರಸಭೆ ಆಯುಕ್ತರು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಜಿಲ್ಲಾಡಳಿತ ಕೂಡ ಈ ಕೂಡಲೇ ಗಮನ ಹರಿಸಿ ಇದನ್ನ ಸರಿಪಡಿಸ್ಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೀವಿ.